ಕುರುಬ ಜಾತಿಯನ್ನು ನಿಂದಿಸಿ ಹಾಗೂ ಕುರುಬ ಸಮಾಜವನ್ನು ಅತ್ಯಂತ ಕೆಟ್ಟ ಪದಗಳಿಂದ ಹಗುರವಾಗಿ ಮಾತನಾಡಿರುವ ಮಂಡ್ಯದ ಬಸರಾಳು ಹೋಬಳಿಯ ಬೆನ್ನಹಟ್ಟಿ ಗ್ರಾಮದ ಕುಮಾರ ಹಾಗೂ ಶಾನಭೋಗನಹಳ್ಳಿ ಗ್ರಾಮದ ಮಹೇಶ ಎಂಬುವ ವ್ಯಕ್ತಿಗಳ ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿ ಕುರುಬ ಸಮಾಜದ ಸಂಘದ ನಿರ್ದೇಶಕ ಹಾಗೂ ಪಾಂಡವಪುರ ಪುರಸಭೆ ಸದಸ್ಯ ಆರೋಳ್ಳಿ ಕೃಷ್ಣ ನೇತೃತ್ವದಲ್ಲಿ ಪಾಂಡವಪುರ ತಾಲೂಕು ಕುರುಬ ಸಮಾಜದ ಮುಖಂಡರು ಒಗ್ಗೂಡಿ ಪಾಂಡವಪುರ ಪೊಲೀಸ್ ಠಾಣೆಗೆ ತೆರಳಿ ಪೊಲೀಸ್ ಇನ್ಸ್ಪೆಕ್ಟರ್ ಶರತ್ ಕುಮಾರ್ ರವರಿಗೆ ದೂರು ಸಲ್ಲಿಸಿ ಕಾನೂನು ರೀತಿ ಕ್ರಮ ಜರುಗಿಸಬೇಕು ಎಂದು ತೀವ್ರವಾಗಿ ಒತ್ತಾಯಿಸಿದರು.
ಸರ್, ಈಗ 4 ದಿನದ ಹಿಂದೆ ಬಸರಾಳು ಹೋಬಳಿಯ ಒಬ್ಬ ಕುಮಾರ್ ಮತ್ತು ಮಹೇಶ್ ಅನ್ನುವಂಥವ್ರು ಒಂದು ಫೋನ್ನ ವಿಡಿಯೋ ಮಾಡ್ತಿದ್ರು. ಸಾಮಾನ್ಯವಾಗಿ ಕೆಟ್ಟ ರೀತಿ ಪದಗಳನ್ನ ಉಪಯೋಗಿಸಿ ಬಹಳ ಉದ್ದೇಶಪೂರ್ವಕವಾಗಿ ಜಾತಿ ನಿಂದನೆಯನ್ನ ಮಾಡಿ ಮತ್ತೆ ಬೆದರಿಕೆಯನ್ನು ಕೂಡ ಅಲ್ಲಿ ಹಾಕಿದ್ದಾರೆ. ಮತ್ತೆ ರಾಜ್ಯದ ಗೌರವಾನ್ವಿತ ಸಿದ್ದರಾಮಯ್ಯ ಸಾಹೇಬ್ರಿಗೂ ಕೂಡ ಬಹಳ ಕೆಟ್ಟ ಪದಗಳಿಂದ ಉಪಯೋಗಿಸಿ ಅಲ್ಲಿ ಮಾತನಾಡಿದ್ದಾರೆ. ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಿಮ್ಮ ಸರ್ಕಾರನೇ ಇದೆ, ನಿಮ್ಮ CM ಇದ್ದಾರೆ, ಏನ್ ಕಿತ್ಕೋಬಹುದು ಅಂತೇಳಿ ಕೆಟ್ಟ ಬೇರೆ ಬೇರೆ ತರ ಪದಗಳನ್ನ ಉಪಯೋಗಿಸಿ ಅದನ್ನ ಬಿಟ್ಟಿದ್ದಾರೆ. ಆ ಉದ್ದೇಶದಿಂದ ತಮಗೆ ನಾವು ಮನವಿಯನ್ನ ನಮ್ಮ ಇಡೀ ತಾಲೂಕಿನ ನಮ್ಮ ಕುರುಬ ಸಮುದಾಯದ ಮುಖಂಡರುಗಳೆಲ್ಲ ಪರವಾಗಿ ಮನವಿನ ಸಲ್ಲಿಸ್ತಾ ಇದ್ದೀವಿ. ಅವ್ರ ಮೇಲೆ ದಯಮಾಡಿ ತಗೋಬೇಕು. ಜೊತೆಗೆ ಇಲ್ಲೂ ಕೂಡ FIR ಗಡೀಪಾರು ಮಾಡಬೇಕು ಅಂತ ಹೇಳಿ ತಮ್ಮ ಮುಖಾಂತರ ನಾವು ಕೇಳ್ಕೊಂಡು ಒಂದು ಮನವಿನ ಕೊಡ್ತಾ ಇದ್ವಿ. ದಯಮಾಡಿ ಇದ್ರ ಬಗ್ಗೆ ಕ್ರಮನ ಕಾನೂನು ಪ್ರಕಾರ ತಗೊಳ್ಳಿ ಸರ್.
ಖಂಡಿತ ಖಂಡಿತ ಕೃಷ್ಣ ಅವರೇ, ಈಗ ಇದನ್ನ ವೆರಿಫೈ ಮಾಡಿ ವಿಚಾರ ಮಾಡಿ ಇದನ್ನ ಕಾನೂನು ರೀತಿ ನಾವೇನು ಕ್ರಮ ತಗೊಳ್ಬೋದು ಅದನ್ನ ಖಂಡಿತ ತಗೊಳ್ತೀವಿ. ಆ ಸಂಬಂಧಪಟ್ಟವ್ರಿಗೆ ಅದನ್ನ ಮಾಹಿತಿನ ತಲುಪಿಸ್ತೀವಿ.
ದಯಮಾಡಿ ಆದಷ್ಟು ಮಾಡಿ. ಮತ್ತೆ ಮಂಡ್ಯದಲ್ಲಿ FIR ಆಗಿದೆ ಅನ್ನುವಂಥದ್ದು ಬೇಡಿ, ಅಲ್ಲಾದರೂ ಸಹ ನಮಗೆ ನಮ್ಮ ಈ ತಾಲೂಕಿನ ನಮ್ಮ ಈ ಸ್ಟೇಷನಲ್ಲಿ ಕೂಡ ತಮ್ಮ ಮುಖಾಂತರ ನಮಗೆ FIRನ ಮಾಡಿ ಅವ್ರ ಬಗ್ಗೆ ಕ್ರಮ ತಗೊಂಡು ಜರುಗಿಸ್ಬೇಕು.
ಖಂಡಿತ ಖಂಡಿತ ಮಾಡ್ತೀನಿ. ಆ ಕಾನೂನಲ್ಲಿ ಅದಕ್ಕೆ ಏನು ಅವಕಾಶ ಇದೆ ಪರಿಶೀಲನೆ ಮಾಡಿ ಅದನ್ನ ಏನು ಕ್ರಮ ತಗೋಬೋದು ಅವ್ರ ಮೇಲೆ ಕಾನೂನು ರೀತಿಯ ಅದನ್ನ ತಗೊಂಡು ನಿಮಗೆ ಅದನ್ನ ಮಾಹಿತಿನ ಕೊಡ್ತೀವಿ. ಖಂಡಿತ.
Okay sir, thanks. ಈಗ ಒಂದು 4 ದಿನದ ಹಿಂದೆ ಬಸರಾಳು ಹೋಬಳಿಯ ಇಬ್ಬರು ಕುಮಾರ್ ಮತ್ತು ಮಹೇಶ್ ಅನ್ನುವಂಥ ಇಬ್ಬರು ಕಿಡಿಗೇಡಿಗಳು ಭಾಳ ಹೀನಾಮಾನ್ಯವಾಗಿ ಒಂದು ಫೋನ್ನ ವಿಡಿಯೋ ಮುಖಾಂತರದಲ್ಲಿ ನಮ್ಮ ಒಂದು ಕುರುಬ ಸಮುದಾಯವನ್ನು ಮತ್ತು ಈ ರಾಜ್ಯದ ಗೌರವಾನ್ವಿತ ಆದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಭಾಳ ಒಂದು ಕೆಟ್ಟ ಪದಗಳನ್ನ ಉಪಯೋಗಿಸಿ ನಮಗೆ ಈ ನಾಡಿನಲ್ಲಿ ಭಾಳ ಒಂದು ಅಗೌರವವಾಗಿ ಮಾತುಗಳನ್ನ ಆಡಿದ್ದಾರೆ. ಮತ್ತು ಪರ್ಟಿಕ್ಯುಲರ್ ಆಗಿ ಉದ್ದೇಶಪೂರ್ವಕವಾಗಿ ನಮ್ಮ ಒಂದು ಕುರುಬ ಸಮುದಾಯವನ್ನು ಅವಮಾನ ಮಾಡಬೇಕು ಅಂತೇಳಿ ಒಂದು ಜಾತಿ ಹೆಸರನ್ನ ಹಿಡಿದು ಆತ ತುಂಬ ಕೆಟ್ಟ ಪದಗಳಿಂದ ಉಪಯೋಗಿಸಿ ಮಾತನಾಡಿದ್ದಾನೆ. ಅದ್ರ ಮುಖಾಂತರವಾಗಿ ಈಗಾಗಲೇ ನಾವು ಎಲ್ಲ ಕಡೆ ಕೂಡ ಆತನ ಮೇಲೆ ಕಾನೂನು ಕ್ರಮ ಜರುಗಿಸಲು ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸ್ತಾ ಇದ್ದೀವಿ. ಆ ವಿಚಾರವಾಗಿ ನಾವು ಇವತ್ತು ನಮ್ಮ ಪಾಂಡವಪುರ ತಾಲೂಕಿನ ನಮ್ಮ ಕುರುಬ ಸಮುದಾಯದ ಎಲ್ಲ ಮುಖಂಡರುಗಳು ಸೇರಿ ನಾವು ಪಾಂಡವಪುರ ಪೊಲೀಸ್ ಸ್ಟೇಷನಲ್ಲಿ ಒಂದು ದೂರನ್ನ ಕೊಡಲಿಕ್ಕೆ ಬಂದಿದ್ದೀವಿ. ಈ ದಯಮಾಡಿ ಈಗ ನಾವು ದೂರನ್ನ ದಾಖಲಿಸ್ತೀವಿ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರಿಗೆ. ನಾವು ಈ ಎಲ್ಲರ ಮುಖಾಂತರ ಕೇಳ್ಕೊಳ್ಳುವಂಥದ್ದು, ಇಂತಹ ನಡೆ ಇನ್ಯಾವತ್ತೂ ಕೂಡ ಆಗುವಂಥದ್ದು ಬೇಡ. ಯಾಕಂದರೆ ನಾವು ಯಾವುದೋ ಒಂದು ಜಾತಿಯ ವಿರುದ್ಧವಾಗಿ ಅಥವಾ ಬೇರೆ ಥರ ದ್ವೇಷ ಸಾಧಿಸಲಿಕ್ಕೆ ಅಥವಾ ನಾವು ಉದ್ದೇಶಪೂರ್ವಕವಾಗಿ ಬೇರೆ ಅನ್ಯ ಜಾತಿಗೆ ನಾವು ಮಾತನಾಡಲಿಕ್ಕಾಗಲಿ ಅಥವಾ ಕಟುವಾಗಿ ನಾವು ವಿರೋಧಿಸುವಾಗಲಿ ನಾವು ಬಂದಿಲ್ಲ. ಇಂಥ ಪದ ನಾವು ನಮ್ಮ ಕುರುಬ ಸಮುದಾಯ ಮತ್ತು ಒಕ್ಕಲಿಗ ಕಮ್ಯುನಿಟಿ ಭಾಳ ಅಣ್ಣ ತಮ್ಮದಕ್ಕಿಂತ ಹೆಚ್ಚಾಗಿ ಬಾಂಧವ್ಯ ರೀತಿಲೇ ನಾವು ಇದೀವಿ. ಅವನು ಒಂದು ಕುಡ್ದಿದ್ದಾನೆ ಅಂತ ಅಂದರೆ ಒಂದು ಅಳತೆ ಪ್ರಮಾಣದಲ್ಲಿ ಆತ ನಡ್ಕೋಬೇಕು. ಅವನು ಕುಡಿದ ತಕ್ಷಣ ಮಾತಾಡಿದಾನೆ ಅನ್ನುವಂಥದ್ದು ಕೆಲವು ಮಾತು, ಆದರೆ ಕುಡಿದ ಮೇಲೆ ಅವನು ಅವ್ನ ಮನೆಗೇನೆ ಹೋಗ್ಬೇಕು. ಪಕ್ಕದ ಮನೆಗೆ ಹೋದ್ರೆ ಅವ್ನಿಗೆ ಅಂಗಿ ಪ್ಯಾಂಟು ಬಿಚ್ಚಿ ಕಂಬಕ್ಕೆ ಕಟಾಕಿ ಅವ್ನಿಗೆ ಏನು ಮಾಡಬೇಕು ಅದನ್ನು ಮಾಡ್ತಾರೆ. ಆ ಉದ್ದೇಶದಿಂದ ಇದು ಎಲ್ಲೂ ಕೂಡ ಇನ್ನು ಮುಂದುವರಿಸಬಾರ್ದು. ಯಾರಿಗೇ ಆಗಲಿ, ನಮಗೆ ಅಂತ ಅಲ್ಲ, ಯಾವುದೇ ಈ ಸಮಾಜದಲ್ಲಿ ನಾವೆಲ್ಲ ಶಾಂತಿಯಿಂದ ಬಾಳಿ ಬದುಕಬೇಕಾಗಿರುವಂಥವ್ರು. ಈ ಜಾತಿ ವಿಚಾರದಲ್ಲಿ ಇನ್ಯಾರು ಕೂಡ ಈ ಸಮಾಜದಲ್ಲಿ ಬೇರೆ ಥರದಲ್ಲಿ ಮಾತನಾಡುವಂಥದ್ದು ಬೇಡ ಅಂತ ಹೇಳ್ತಾ ಆ ಬಗ್ಗೆ ನಾವು ಈ ಸ್ಟೇಷನ್ನಲ್ಲಿ ಒಂದು ಮನವಿಯನ್ನು ಕೊಟ್ಟು ದೂರನ್ನ ದಾಖಲಿಸೋಕ್ಕೋಸ್ಕರ ಬಂದಿದ್ದೀವಿ.